ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ಪ್ರಮುಖರೊಂದಿಗೆ ಕೊಡುಗೈ ದಾನಿ ಹೇರಂಬ ಇಂಡಸ್ಟ್ರೀಸ್ ಇದರ ಆಡಳಿತ ನಿರ್ದೇಶಕರಾದ ಕನ್ಯಾನ ಸದಾಶಿವ ಶೆಟ್ಟಿಯವರ ನಿವಾಸದಲ್ಲಿ ಮಹತ್ವಪೂರ್ವ ಚಿಂತನ ಮಂಥನ ಕಾರ್ಯಕ್ರಮ ನಡೆಯಿತು. ಸರಳತೆಯ ಶಿಖರ ಸದಾಶಿವ ಶೆಟ್ಟಿಯವರು ಆತ್ಮೀಯವಾಗಿ ಬಂಟ ಸಮಾಜದ ಕಾಸರಗೋಡು ಜಿಲ್ಲಾ ಪದಾಧಿಕಾರಿಗಳನ್ನ ಬರಮಾಡಿಕೊಂಡು ಆತಿಥ್ಯ ನೀಡಿ ಸತ್ಕರಿಸಿದ್ದಾರೆ. ಇನ್ನು ಇದೇ ವೇಳೆ ಬಂಟರ ಸಂಘದ ಅಭಿವೃದ್ಧಿ ಮತ್ತು ವಿಶಾಲವಾದ ಸಭಾಭವನ ನಿರ್ಮಾಣ ಕಾರ್ಯದಲ್ಲಿ ಎಲ್ಲ ಬಂಟ ಸಮಾಜವನ್ನ ಒಗ್ಗೂಡಿಸಿ ಒಂದು ಮಾದರಿಯ ತರವಾಡು ರೂಪದಲ್ಲಿ ಬೆಳಗಬೇಕೆಂಬ ತಮ್ಮ ಅಂತರಾಳದ ತುಡಿತವನ್ನ ಬಿಚ್ಚಿಟ್ಟಿದ್ದಾರೆ. ಕನ್ಯಾನ ರಘುರಾಮ ಶೆಟ್ಟಿಯವರು ತಮ್ಮ ಹಿರಿಯ ಸಹೋದರರ ಮಾತಿಗೆ ಧ್ವನಿಗೂಡಿಸಿ ಸಹಕಾರ ನೀಡುವ ಭರವಸೆಯನ್ನ ನೀಡಿದ್ರು. ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷರಾದ ಅಡ್ವೊಕೇಟ್ ಸುಬ್ಬಯ್ಯ ರೈ ಸಂಘದ ಉದ್ದೇಶಿತ ಗುರಿಗಳನ್ನ ಸಾಧಿಸಲು ಬೇಕಾದ ರೂಪುರೇಷೆಗಳನ್ನ ವಿವರಿಸಿದ್ದಾರೆ. ಇನ್ನು ಈ ಮಹತ್ವದ ಸಭೆಯಲ್ಲಿ ಕೋಡಿಬೈಲು ನಾರಾಯಣ ಹೆಗ್ಡೆ, ಪಟ್ಲ ದಾಮೋದರ ಶೆಟ್ಟಿ, ಪೆರಡಾಲ ಚಂದ್ರಹಾಸ ರೈ, ಕುತ್ತಿಕಾರ್ ಗೋಪಾಲಕೃಷ್ಣ ಶೆಟ್ಟಿ, ಕಿರಣ್ ಮಾಡ, ಚಿದಾನಂದ ಆಳ್ವ, ಪದ್ಮನಾಭ ಶೆಟ್ಟಿ, ಶ್ರೀಮತಿ ಶ್ಯಾಮಲಾ ಶೆಟ್ಟಿ, ಮೋಹನ್ ರೈ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾವು ಮಾತೆರ್ಲ ಬಂಟರ ಸಂಘದ
ಇನ್ನು ಕಾಸರಗೋಡು ಜಿಲ್ಲೆಯ ಪ್ರತಿಷ್ಠಿತ ಮಹಾದಾನಿ ಕುತ್ತಿಕಾರು ಕೆಕೆ ಶೆಟ್ಟಿ, ಆಡಳಿತ ಮೊಕ್ತೇಸರರು ರಾಜರಾಜೇಶ್ವರಿ ದೇವಸ್ಥಾನ ಮುಂಡಪಳ್ಳ ಇವರು ಈಗಾಗಲೇ ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ಪ್ರಮುಖರನ್ನ ತಮ್ಮ ನಿವಾಸಕ್ಕೆ ಆಹ್ವಾನಿಸಿ ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ಸಭಾಭವನದ ಬಗ್ಗೆ ತಮ್ಮ ಸಂಪೂರ್ಣ ಸಹಕಾರವನ್ನ ನೀಡುವುದಾಗಿ ಭರವಸೆಯನ್ನ ನೀಡಿರುತ್ತಾರೆ. ಅಂತೆಯೇ ಇದೀಗ ಕನ್ಯಾನ ಸದಾಶಿವ ಶೆಟ್ಟಿಯವರು ಕೆಕೆ ಶೆಟ್ಟಿಯವರ ಇಚ್ಛೆಯನ್ನ ಈಡೇರಿಸಿದ್ದಾರೆ.
ನಾವು ಮಾತೆರ್ಲ ಬಂಟರ ಸಂಘದ ಜಿಲ್ಲಾ ಕಮಿಟಿದ ಭಾರವಾಹಿಗಳು, ಫಿರ್ಕದ ಅಧ್ಯಕ್ಷರನಗ್ಲು ಮಾತೆರ್ಲ ಪುಲ್ಯಕಾಂಡೆ ಪತ್ತು ಗಂಟೆಗೆ ನಮ್ಮ ಸದಾಶಿವಣ್ಣನ ಇಲ್ಲಲ್ಲ ಕೂಲೂರು ಕನ್ಯಾನಾಡು ನಮ್ಮ ಮತ್ತು ಸೇರಿಯ ನಮ್ಮ ಕಾಸರಗೋಡು ಜಿಲ್ಲೆಗೆ ಒಂಜಿ ಮಲ್ಲ ಕಟ್ಟಣ ಆವಡುಂದು ಅನ್ಪುನ ಒಂಜಿ ವಿಚಾರಡ್, ಒಂಜಿ ಹಾಲ್ ಆವಡುಂದು ಅನ್ಪುನ ವಿಚಾರಡ್ ಮುಲ್ಪ ಬಾರಿ ದೀರ್ಘವಾಯಿನ ಚರ್ಚೆಗಳು ನಡತಂಡು. ಐತ ಪ್ರಕಾರನೇ ಆ ಒಂಜಿ ಆ ಒಂಜಿ ಬಿಲ್ಡಿಂಗ್ ಕಮಿಟಿದ ಅಧ್ಯಕ್ಷರಾದ ಐತ ಚಾರ್ಜಿನ ಸದಾಶಿವಣ್ಣೆ ವಹಿಸೋನು ಎಂದು ಬಂಡದಾರು ಒತ್ತಿಯರು. ಗೌರವಾಧ್ಯಕ್ಷರಾದ ಕೆ ಕೆ ಶೆಟ್ರು, ಉಪಾಧ್ಯಕ್ಷರಾದ ಆ ಸದಾಶಿವಣ್ಣನ ಮೆಗ್ಗಿ ರಘು ರಘುರಾಮಣ್ಣೆ ಆರ್ಲ ವಹಿಸೊಂಡೇರು. ಅಂಚ ಒಂಜಿ ಎಲ್ಲೆ ಒಂಜಿ ತೀರ್ಮಾನ ನಮ್ಮ ಇಡೆ ಎತ್ತಿಯ. ಆಯ್ತಾ ಒಂದು ದುಂಬುದ ಮೀಟಿಂಗ್ ಮೇ ನಾಲ್ಕನೇ ತಾರೀಕಿಗೆ ಐಲ ದೇವಸ್ಥಾನದ ಹಾಲ್ಡ್ ಪುಲ್ಯಕಾಂಡೆ ಪತ್ತು ಗಂಟೆಗೆ ನಡ ನಡಪುಣದ ಬಣ್ಣದ ನಮ್ಮ ತೀರ್ಮಾನ ಮಲ್ತದೆ. ಆ ಸಭೆಟ್ಟು ವಾ ರೀತಿ ನಮ್ಮ ದುಂಬು ಬೋಡು, ನಮ್ಮ ಈ ಕಾಸರಗೋಡು ಜಿಲ್ಲೆಗೆ ವಾ ರೀತಿದ ಒಂಜಿ ಬಿಲ್ಡಿಂಗ್ ಬರಡುಂದು ಅನ್ಪುನಂಚಿತ್ನ ಒಂಜಿ ಸರಿಯಾಯಿನ ರೂಪುರೇಖೆನ ಮಲ್ಪೆರೆ ಬಡಾದು ಆ ಮೀಟಿಂಗ್ನ ಅಲ್ಪ ಮಲ್ಪುಗ ಅಂಡದ ತೀರ್ಮಾನ ದೆತ್ತೊಂದ. ಅಂಚನೆ ಐನ್ ಮಾತ ತೀರ್ಮಾನ ಮಲ್ತದೆ. ಈ ಮಾತ ಬಂಟರನಕ್ಲನ ಒಂಜಿ ಸಹಕಾರ ಎಂಕ್ಲ ಕೋರೊಂದು.